ಹಳ್ಳಿ, ಬೆಳಗಿನ ಜಾವ.
ಒಂದು ಸಣ್ಣ ಹಳ್ಳಿಯಲ್ಲಿ ಮಣ್ಣಿನ ವಾಸನೆಗೂ ಜೀವನದ ಅರ್ಥವನ್ನು ಕಂಡ ಆಕೆಯೇ ಪುಷ್ಪ.
ಮಣ್ಣಿನ ಮಗಳು ಪುಷ್ಪ. ಪುಷ್ಪ ಕೈಯಲ್ಲಿ ಗರಿಕೆ ಹಿಡಿದು ಹೊಲದ ಕಡೆ ನಡೆದುಕೊಳ್ಳುತ್ತಾಳೆ. ಆಕೆಯೇ ಪುಷ್ಪ. ಆಕೆ ನೆಲವನ್ನು ತೋಡಿ ಬೀಜ ಬಿತ್ತುತ್ತಾಳೆ. ಮಳೆ ಕೈಕೊಟ್ಟಾಗ ಜೀವನವೇ ಪ್ರಶ್ನೆಯಾಯಿತು. ಆದರೆ ಪುಷ್ಪಾಳ ನಂಬಿಕೆ ಅಚಲವಾಗಿತ್ತು. ದೇವರ ಮೇಲೆ ನಂಬಿಕೆಯಿದೆ, ಶ್ರಮ ವ್ಯರ್ಥವಾಗುವುದಿಲ್ಲ. ಪುಷ್ಪ ಕೃಷಿ ಅಧಿಕಾರಿಯನ್ನು ಭೇಟಿಯಾಗುತ್ತಾಳೆ, ಹೊಸ ತಂತ್ರಗಳನ್ನು ಕಲಿಯುತ್ತಾಳೆ. ಜ್ಞಾನವೇ ಶಕ್ತಿ ಎಂದು ಅರಿತ ಪುಷ್ಪ ಹೊಸ ಕೃಷಿ ವಿಧಾನಗಳನ್ನು ಅಳವಡಿಸಿಕೊಂಡಳು. ಹಸಿರಾಗಿ ಬೆಳೆಯುವ ಹೊಲ ಬಂಗಾರದ ಬೆಳೆ. ಹಳ್ಳಿಯವರು ನಗುತ್ತಾ ಅಭಿನಂದನೆ ಸಲ್ಲಿಸುವರು. ಶ್ರಮ, ಸಹನೆ ಮತ್ತು ನಂಬಿಕೆ ಇವು ಪುಷ್ಪಾಳನ್ನು ಯಶಸ್ಸಿನತ್ತ ಕರೆದೊಯ್ದವು. ಹಳ್ಳಿಯವರು, ಪುಷ್ಪ ನಮ್ಮ ಹೆಮ್ಮೆ. ಪುಷ್ಪ ಮಕ್ಕಳಿಗೆ ಕೃಷಿಯ ಮಹತ್ವ ಹೇಳುತ್ತಾಳೆ. ಪುಷ್ಪ ಇದ್ದಿದ್ರಿಂದಲೇ ಇದು ಸಾಧ್ಯ ಆಯಿತು. ಇದು ನನ್ನ ಗೆಲುವಲ್ಲ, ನಮ್ಮೆಲ್ಲರ ಗೆಲುವು. ನಂಬಿಕೆ ಇಟ್ಟು ಕೆಲಸ ಮಾಡಿ, ಮಣ್ಣು ಎಂದಿಗೂ ಮೋಸ ಮಾಡುವುದಿಲ್ಲ.